ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಈ ಮಹಾದಿನ ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ, ದಲಿತ ಜನರ ಬವಣೆ ಕಳೆವ
ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ. ಈ ವಿಜಯ ಹರುಷದಾಯಕ, ಈ ಮಹಾದಿನ ಈ ಮಹಾಜನ ಮರೆಯದಂಥ ಭಾಗ್ಯ ನೀಡಿದೆ, ಜನರ ಹಿತದ ಪಣವ ತೊಡುವ
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಕನ್ನಡ ಮಣ್ಣಲ್ಲಿ ಹುಟ್ಟಿದ ನಾವೆಲ್ಲ ಯಾರಿಗೂ ಎಂದೆಂದೂ ದ್ರೋಹವ ಮಾಡೋಲ್ಲ, ಗೆಳೆತನವೇ ಬದುಕಾಗಿದೆ. ಪ್ರೇಮದ ಹವ್ಯಾಸ ನಿಮ್ಮಲ್ಲಿ ವಿಶ್ವಾಸ ಒಡಲೆಲ್ಲ ತುಳುಕಾಡಿದೆ.
ಲಂಚವ ಬಯಸಲ್ಲ, ವಂಚನೆ ಮಾಡಲ್ಲ, ಸುಳ್ಳನ್ನು ಹೇಳಲ್ಲ, ಕಳ್ಳತನ ಗೊತ್ತಿಲ್ಲ, ಪರಿಶುದ್ಧ ಅಪರಂಜಿಯು.
ಮನೆ ಮನೆ ಬಾಗಿಲಿಗೆ ತೋರಣ ನಾನಾಗಿ ಶುಭವನ್ನೇ ನಾ ಕೋರುವೆ, ನಿಮಗಾಗಿಯೇ ಹೋರಾಡುವೆ ಕೊನೆಯುಸಿರ ತನಕ.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಆಹಾ.
ಸ್ನೇಹ ಜ್ಯೋತಿ ಫೌಂಡೇಶನು, ನಿಸರ್ಗ ಸೇವಾ ಸಂಸ್ಥೆ, ಚಿನ್ಮಯ ಸೇವಾ ಸಂಸ್ಥೆ ಹಾಗೂ ಲಯನ್ಸ್ ಕ್ಲಬ್ಬು ಸಹಯೋಗದಲ್ಲಿ ಸಾರ್ವಜನಿಕರಿಗಾಗಿ ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಇಲ್ಲಿ ಆಯೋಜಿಸಿದ್ದು, ಇದನ್ನು ಮಾಡಿರ್ತಕ್ಕಂಥ ಶ್ರೀನಿವಾಸ್ ಚಿಕ್ಕಹಾಗಡೆ, ಶಾಂತಕುಮಾರು, ಮಹೇಶು ಮತ್ತು ನಮ್ಮ ದೇವರಾಜ್ ನಿಸ ನಾಯಕು ಇವರೆಲ್ಲರಿಗೂ ಕೂಡ ನಾನು ತುಂಬು ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ, ನಾವು ಎಷ್ಟೇ ಒಂದು ಮುಂದುವರೆದಿದ್ರೂ ಕೂಡ ಗ್ರಾಮಾಂತರ ಪ್ರದೇಶದಲ್ಲಿ ಇಂದಿಗೂ ಕೂಡ ನಮಗೆ ಏನು ಆರೋಗ್ಯದ ಒಂದು ಉತ್ತಮ ಆರೋಗ್ಯವಾದ ಕೊರತೆ ಇದೆ. ಹಾಗಾಗಿ ಇವತ್ತು ಬಲಿಷ್ಠರು ಹೋಗಿ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನು ಪಡ್ಕೊಂಬಂದಾಗ ಸಣ್ಣ ಪುಟ್ಟದ ಬಡ ಜನರು ಇಂಥ ಕ್ಯಾಂಪ್ಗಳಲ್ಲಿ ಇವತ್ತು ಸುಮಾರು ಮೂವತ್ತಕ್ಕೂ ಹೆಚ್ಚು ವೈದ್ಯಾಧಿಕಾರಿಗಳು ಇಲ್ಲಿ ಬಂದಿದ್ದಾರೆ. ಅದೇ ನಾವು ಆಸ್ಪತ್ರೆಗಳಲ್ಲಿ ಹೋಗಿ ಅವ್ರನ್ನ ಭೇಟಿ ಆಗಬೇಕಂದ್ರೆ ಅವರ ಶುಲ್ಕ ಮತ್ತು ಸಮಯ ಎಲ್ಲವೂ ಕೂಡ ಭಾಳಷ್ಟು ಖರ್ಚಾಗ್ತದೆ. ಆದರೆ ಇವತ್ತು ಅವೆಲ್ಲವೂ ಉಳೀತದೆ. ನಾನಾದರೂ ಮನವಿ ಮಾಡ್ಕೊಳ್ಳೋದೇನೆಂದರೆ, ಈ ಥರ ಸಂಘ ಸಂಸ್ಥೆಗಳ ಜೊತೆಗೆ ಸರ್ಕಾರಗಳು ಕೂಡ ಇಂಥ ಕಾರ್ಯಕ್ರಮಗಳಲ್ಲಿ ಕೈ ಜೋಡಿಸಲಿ ಮತ್ತು ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಮಾಡಿದಂಥ ಎಲ್ರಿಗೂ ಮತ್ತು ವಿಶೇಷವಾಗಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದಂಥ ಚಂದ್ರಶೇಖರ್ ರಾವ್ ಸರ್ ಅವ್ರಿಗೂ ಮತ್ತು ಇಲ್ಲಿ ವ್ಯವಸ್ಥೆ ಮಾಡಲಿಕ್ಕೆ ಸ್ನೇಹಿತರು ಮತ್ತು ಈ ಒಂದು ಫೌಂಡೇಶನ್ನ ಅಧ್ಯಕ್ಷರಾದಂಥ ನಮ್ಮ ಶಾಂತಕುಮಾರ್ರವರು ಭಾಳ ವರ್ಷಗಳಿಂದ ನಮಗೆ ಪರಿಚಯ, ಚಿರಪರಿಚಿತರು. ಇವತ್ತು ಇಲ್ಲಿ ಭಾಳ ಭಾಳ ಒಂದು ಒಳ್ಳೆಯ ಜನಕ್ಕೆ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ದಂಗೆ ಆಗಿದೆ. ಹಾಗಾಗಿ ಇಲ್ಲಿ ಈ ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರದಿಂದ ಮತ್ತು ಮತ್ತೆ ನನ್ನೆಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತೇನೆ.
ಅಂತ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ನಮ್ಮ ಈ ಒಂದು ಅನೇಕ ಸಂಘ ಸಂಸ್ಥೆಗಳ ಫೌಂಡೇಶನ್ ಮೂಲಕವಾಗಿ ಮೊದಲನೇದಾಗಿ ಸಿ ವೈ ಸಿ ಸಮಾಜ ಸೇವಾ ಟ್ರಸ್ಟ್, ಸ್ನೇಹ ಜ್ಯೋತಿ ಫೌಂಡೇಶನ್, ನಿಸರ್ಗ ಸೇವಾ ಸಂಸ್ಥೆ, ಚಿನ್ಮಯ ಸೇವಾ ಸಂಸ್ಥೆ ಇದರ ಮೂಲಕವಾಗಿ ಈ ದಿನ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ ಈ ಚಿಕ್ಕಹಾಗಡೆ ಗ್ರಾಮದಲ್ಲಿ. ಈ ದಿನದಲ್ಲಿ ಅನೇಕ ಬಡ ಜನರಿಗೆ ಈ ಒಂದು ಕಾರ್ಯಕ್ರಮವನ್ನು ಅನೇಕ ವರ್ಷಗಳಿಂದ ನಮ್ಮ ದೇವರಾಜ್ ಸಾಯಿ ನಾಯಕರು ವಿಶೇಷವಾಗಿ ಲಯನ್ಸ್ ಕ್ಲಬ್ ಸಹಯೋಜನವಾಗಿ ಅನೇಕ ಇಲ್ಲಿರುವಂತಹ ಹಾಸ್ಪಿಟಲ್, ವಿಶೇಷವಾಗಿ ಆಕ್ಸ್ಫರ್ಡ್ ಹಾಸ್ಪಿಟಲ್, ಕಾವೇರಿ ಹಾಸ್ಪಿಟಲ್, ನಿಸರ್ಗ ದೃಷ್ಟಿಧಾಮ, ಹಿಮೋಕೇರ್ ರಕ್ತನಿಧಿ ಇದರ ಮೂಲಕವಾಗಿ ಹಾಗೂ ಶ್ರೀನಿವಾಸ್ ಚಿಕ್ಕಹಾಗಡೆ, ವಿಶೇಷವಾಗಿ ಡಾಕ್ಟರ್ ಚಿನ್ನಪ್ಪ ಅವರು ಚಿಕ್ಕಹಾಗಡೆ ಇವರ ಒಂದು ಸಹಯೋಗದೊಂದಿಗೆ ಈ ಒಂದು ಒಳ್ಳೆಯ ಅದ್ಭುತವಾದಂತಹ ಆ ಒಂದು ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಇದರಿಂದ ಅನೇಕ ನೂರಾರು ಜನ ಬಂದು ಈ ಒಂದು ಪ್ರಯೋಜನವನ್ನು ಪಡೀತಾ ಇದ್ದಾರೆ. ಇದರಿಂದ ನಮಗೆ ತುಂಬ ಸಂತೋಷವಾಗ್ತದೆ. ಯಾಕೆಂದರೆ ಬಡ ಜನರಿಗೆ ಎಲ್ಲರಿಗೂ ಉಚಿತವಾದ ಆರೋಗ್ಯ ಕೊಡುವಾಗ ಅವರು ಆರೋಗ್ಯ ಇಲ್ಲದೆ ಅನೇಕ ರೀತಿಯಲ್ಲಿ ಕಷ್ಟಪಡುವರಾಗಿದ್ದಾರೆ. ಅವರು ಹಣ ಇಲ್ಲದೆ, ಔಷಧಿ ಇಲ್ಲದೆ, ಕನ್ನಡಕ ಇಲ್ಲದೆ, ಅವರಿಗೆ ಯಾವುದೇ ಆಪರೇಷನ್ಗೆ ಅನುಕೂಲ ಇಲ್ಲದೆ ಇರತಕ್ಕಂಥ ಜನರಿಗೆ ಈ ಒಂದು ಒಳ್ಳೆಯ ಶಿಬಿರವು ಅನುಕೂಲವಾಗ್ತಾ ಇದೆ ಎಂಬುದಾಗಿ ಇಲ್ಲಿ ಬಂದಂಥ ಎಲ್ಲ ಸಂಘ ಸಂಸ್ಥೆಗೂ, ಫೌಂಡೇಶನ್ ಅವರಿಗೂ, ಲಯನ್ಸ್ ಕ್ಲಬ್ ಅವರಿಗೂ ನನ್ನ ಹೃದಯದ ತುಂಬ ಹೃದಯದ ವಂದನೆಗಳೊಂದಿಗೆ, ಜೊತೆಗೆ ಇಲ್ಲಿ ಬಂದಿರೋ ಎಲ್ಲ ಮಾಧ್ಯಮ ವರ್ಗದವರಿಗೂ ಸಹ ನಾನು ವಂದನೆ.
ಸಮಾಜ ಸೇವಾ ಸಂಸ್ಥೆ ವತಿಯಿಂದ ಹಾಗೂ ಎಲ್ಲ ಸಂಘ ಸಂಸ್ಥೆಗಳ ವತಿಯಿಂದ ಅವರ ಏನು ನಲವತ್ತೆಂಟನೇ ಹುಟ್ಟುಹಬ್ಬದ ಸವಿನೆನಪಿಗಾಗಿ ಗ್ರಾಮೀಣ ಭಾಗದಲ್ಲಿ ಒಂದು ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸಿರ್ತಕ್ಕಂಥದ್ದು. ಈ ಭಾಗದ ಎಲ್ಲ ಬಡ ಜನರಿಗೆ ಇದು ಭಾಳಷ್ಟು ಉಪಯುಕ್ತವಾಗ್ತಾಯಿದೆ. ಇಂಥ ಹತ್ತಾರು ಶಿಕ್ಷಣ, ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ಇರ್ತಕ್ಕಂಥ ಚಿನ್ನಪ್ಪನವರು ಹತ್ತಾರು ಸಮಾಜ ಸೇವೆಗಳನ್ನು ಗುರುತಿಸ್ಕೊಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಎಲ್ಲ ಸಂಘ ಸಂಸ್ಥೆಗಳ ಮುಖಾಂತರ ಒಂದು ಗ್ರಾಮೀಣ ಭಾಗದ ಜನತೆಗೆ ಆರೋಗ್ಯ ಕೊಡುವ ನಿಟ್ಟಿನಲ್ಲಿ ಇವತ್ತು ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿರೋದು ಭಾಳ ಸಂತೋಷದ ವಿಷಯ. ಅವರಿಗೆ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಇನ್ನಷ್ಟು ಸಮಾಜ ಸೇವೆ ಮಾಡ್ತಕ್ಕಂಥ ಶಕ್ತಿ ಆ ಭಗವಂತ ನೀಡಲಿ ಅಂತ ನಾನು ಶುಭವನ್ನು ಕೋರ್ತೇನೆ.
ಚಿನ್ನಪ್ಪ ವೈ ಚಿಕ್ಕಹಾಗಡೆ ರಾಷ್ಟ್ರೀಯ ಯುವ ಪುರಸ್ಕೃತರು. ಜುಲೈ ಎಂಟನೇ ತಾರೀಕು ಇವರ ನಲವತ್ತೆಂಟನೇ ಹುಟ್ಟುಹಬ್ಬ. ಇವರಿಗೆ ಮುಂಚಿತವಾಗಿ ನಲವತ್ತೆಂಟನೇ ಹುಟ್ಟುಹಬ್ಬಕ್ಕೆ ನಮ್ಮ ಎಲ್ಲ ಸಂಘ ಸಂಸ್ಥೆಗಳ ಮತ್ತು ವೈದ್ಯಕೀಯ ಸಿಬ್ಬಂದಿಗಳ ಪರವಾಗಿ ಮೊದಲನೇದಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಈ ದಿನ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆ ಅವರ ಸಮಾಜ ಸೇವಾ ಟ್ರಸ್ಟು, ಸ್ನೇಹ ಜ್ಯೋತಿ ಫೌಂಡೇಶನ್ನು, ನಿಸರ್ಗ ಸೇವಾ ಸಂಸ್ಥೆ, ಚಿನ್ಮಯಿ ಸೇವಾ ಸಂಸ್ಥೆ ಹಾಗೂ ಲಯನ್ಸ್ ಕ್ಲಬ್ ರಾಗಿನಾಡು ಆನೇಕಲ್ಲು ಈ ಎಲ್ಲರ ಒಂದು ಸಂಯುಕ್ತ ಆಶ್ರಯದಲ್ಲಿ ಒಂದು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಅವರ ಬರ್ತ್ಡೇ ಪ್ರಯುಕ್ತ ಈ ಒಂದು ಸ್ನೇಹ ಜ್ಯೋತಿ ಫೌಂಡೇಶನ್ ಚರ್ಚ್ನ ಒಂದು ಆವರಣದಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಶಿಬಿರದಲ್ಲಿ ಕಾವೇರಿ ಆಸ್ಪತ್ರೆ ಕಡೆಯಿಂದ ಎಲ್ಲರಿಗೂ ಕೂಡ ಉಚಿತವಾಗಿ B P, sugar, E C G ಎಲ್ಲದೂ ಕೂಡ ನಡೀತಾ ಇದೆ. ಅದೇ ರೀತಿ ಆಕ್ಸ್ಫೋರ್ಡ್ ಆಸ್ಪತ್ರೆ ಕಡೆಯಿಂದ ಕೀಲು ಮೂಳೆ ರೋಗಕ್ಕೆ ಸಂಬಂಧಪಟ್ಟಂಗೆ ಹಾಗೂ ಇ ಎನ್ ಟಿ ಹಾಗೂ ಜನರಲ್ ಚೆಕಪ್ಪು ಮತ್ತು ಸ್ತ್ರೀರೋಗ ತಜ್ಞರ ಎಲ್ಲರೂ ಚೆಕಪ್ಪನ್ನು ಮಾಡಿ ಉಚಿತವಾಗಿ ಔಷಧಿಗಳನ್ನು ನೀಡಲಾಗ್ತಾ ಇದೆ. ಅದೇ ರೀತಿ ನಿಸರ್ಗ ದೃಶ್ಯಧಾಮದ ವತಿಯಿಂದ ಹಾಗೂ ಕಣ್ಣಿನ ಶಿಬಿರದ ಆರೈಕೆ ಕೇಂದ್ರದ ವತಿಯಿಂದ ಹಾಗೂ ಶಂಕರ ಕಣ್ಣಿನ ಆಸ್ಪತ್ರೆ ವತಿಯಿಂದ ಎಲ್ಲರಿಗೂ ಕೂಡ ಉಚಿತವಾಗಿ ಆ ಕಣ್ಣಿನ ಪರೀಕ್ಷೆನ ಮಾಡಿ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಉಚಿತವಾಗಿ ಪೊರೆ ಆಪ್ರೇಷನನ್ನು ಇವತ್ತು ಮಧ್ಯಾಹ್ನ ಈ ಶಿಬಿರದ ನಂತರ ಅವರಿಗೆ ಎಲ್ಲರಿಗೂ ಕೂಡ ಆಪ್ರೇಷನ್ಗೆ ಕರ್ಕೊಂಡೋಗಿ ಉಚಿತವಾಗಿ ಅವರಿಗೆ ಊಟ, ವಸತಿ ಮತ್ತು ವಾಹನ ಸೌಲಭ್ಯವನ್ನು ನೀಡಿ ಉಚಿತವಾಗಿ ಕಣ್ಣಿನ ಆಪ್ರೇಷನನ್ನು ಮಾಡಿಸುವಂಥದ್ದು. ಮತ್ತು ಈ ಶಿಬಿರದಲ್ಲಿ ಯಾರಿಗೆಲ್ಲ ಕಣ್ಣಿನ ದೋಷ ಇದೆ ಅವರಿಗೆ ಇಪ್ಪತ್ತೊಂದನೇ ತಾರೀಕು ಇದೇ ಒಂದು ವೇದಿಕೆಯಲ್ಲಿ ಇವತ್ತಿಗೆ ಹದಿನೈದು ದಿನದಲ್ಲಿ ಅವರಿಗೆಲ್ಲರಿಗೂ ಕೂಡ ನಮ್ಮ ಚಿನ್ನಪ್ಪ ಚಿಕ್ಕಹಾಗಡೆ ಅವರ ಬರ್ತಡೇ ಪ್ರಯುಕ್ತ ಎಲ್ಲರಿಗೂ ಕೂಡ ಉಚಿತವಾಗಿ ಕನ್ನಡಕವನ್ನು ಕೊಡುವಂಥ ಕಾರ್ಯಕ್ರಮ. ಮತ್ತು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಸಮಾಜಮುಖಿ ಕೆಲಸದಲ್ಲಿ ಒಂದಾದಂತಹ ರಕ್ತದಾನ ರಕ್ತದಾನ ಕೂಡ ಮಾಡೋದ್ರ ಮೂಲಕ ಈ ಒಂದು ಹುಟ್ಟುಹಬ್ಬಕ್ಕೆ ಒಂದು ವಿಶೇಷ ಅರ್ಥವನ್ನು ಕಲಿಸೋ ನಿಟ್ಟಿನಲ್ಲಿ ನಮ್ಮೆಲ್ಲ ಸಂಘ ಸಂಸ್ಥೆಗಳು ಹಾಗೂ ಎಲ್ಲ ಆಯೋಜಕರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಸನ್ಮಾನ ಮಾಡಿ.
ಡಾಕ್ಟರ್ ವೈ ಚಿನ್ನಪ್ಪ ಅವರ ನಲವತ್ತೆಂಟನೇ ಹುಟ್ಟುಹಬ್ಬದ ಪ್ರಯುಕ್ತ
ಒಂದು.
ಒಂದು ಸಮಾಜಮುಖ ಮುಖಿ ಕಾರ್ಯಕ್ರಮ ಮಾಡೋ ಮಾಡೋದ್ರ ಮುಖಾಂತರ ಏನು ಈ ದಿನ ಉಚಿತವಾದಂಥ ಆರೋಗ್ಯ ತಪಾಸಣೆ, ನೇತ್ರ ತಪಾಸಣೆ ಹಾಗೂ ಉಚಿತವಾಗಿ ನೇತ್ರ ಶಸ್ತ್ರಚಿಕಿತ್ಸೆ ಹಾಗೂ ಉಚಿತವಾಗಿ ಕನ್ನಡಕಗಳನ್ನು ನೀಡುವಂಥ ಕಾರ್ಯಕ್ರಮ, ಈ ಎಲ್ಲ ಕಾರ್ಯಕ್ರಮ ನಮ್ಮ ನಮ್ಮ ಆನೇಕಲ್ ಸಂಸ್ಥೆ Anekal Lions Club of Anekal Raginadu ಈ ಸಂಸ್ಥೆಯ ಸಹಯೋ ಸಹಯೋಗದೊಂದಿಗೆ ಹಾಗೂ ನಿಸರ್ಗ ದೃಷ್ಟಿಧಾಮ ಹೀಗೆ ಇನ್ನೂ ಹಲವಾರು ಸಂಸ್ಥೆಗಳ ಸಹಯೋಗದೊಂದಿಗೆ ಈ ಒಂದು ದಿನ ಈ ಒಂದು ವಿಶೇಷವಾದಂಥ ದಿನದಲ್ಲಿ ಈ ಒಂದು ಕಾರ್ಯಕ್ರಮನ ನಾವು ಹಮ್ ಹಮ್ಮಿಕೊಂಡು ಹಮ್ಮಿಕೊಂಡು ಉಚಿತವಾಗಿ ಎಲ್ಲರಿಗೂ ಸಹ ಈ ಒಂದು ಏನು ಬಡ ಜನರಿಗೆ ಒಂದು ಪ್ರಯೋಜನ ಅವರ ಅಂದಲಿ ಅನ್ನೋ ಒಂದು ಉದ್ದೇಶದಿಂದ ಎಲ್ರಿಗೂ ಸಹ ಈ ಒಂದು ಕಾರ್ಯಕ್ರಮ ಕಾರ್ಯಕ್ರಮನ ಸದುಪಯೋಗ ಪಡಿಸ್ಕೊಬೇಕು ಅಂತ ಈ ಮುಖಾಂತರ ಕೇಳ್ಕೊಳ್ತಾ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಆನೇಕಲ್ ತಾಲೂಕಿನಾದ್ಯಂತ ಎಲ್ಲ ಗ್ರಾಮಗಳಿಗೆ, ಹೋಬಳಿ ಮಟ್ಟದಲ್ಲಿ ಎಲ್ಲ ಗ್ರಾಮಗಳಿಗೆ, ಹಳ್ಳಿ ಹಳ್ಳಿಗಳ ಮಟ್ಟದಲ್ಲಿ ನಾವೊಂದು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಲ್ಲರಿಗೂ ಸಹ ಈ ಒಂದು ಏನು ಉಚಿತವಾದಂಥ ಆರೋಗ್ಯ ಶಿಬಿರಗಳ ಮುಖಾಂತರ ಹಾಗೂ ಏನು ಪರಿಸರ ಜಾಗೃತಿ ಕಾರ್ಯಕ್ರಮಗಳು, ಸಸಿ ನೆಡುದು ನೆಡುವಂಥ ಕಾರ್ಯಕ್ರಮಗಳು, ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ಕೊತ ಮಾಡೋ ಮಾಡೋ ಒಂದು ದೃಷ್ಟಿಯಲ್ಲಿ ಮುಂದಿನ ದಿನಗಳಲ್ಲಿ ನಾವೆಲ್ಲ ಎಲ್ಲ ಮನೆ ಮನೆಗೂ ಸಹ ಒಂದು ಉಚಿತವಾದಂಥ ಸೇವೆಯನ್ನು ನಮ್ಮ ಒಂದು ಸಂಸ್ಥೆ ಲಯನ್ಸ್ ಕ್ಲಬ್ ಆಫ್ ರಾಗಿನಾಡು ಸಂಸ್ಥೆಯ ವತಿಯಿಂದ ಮಾಡ್ತೀವಿ ಅಂತ ಈ ಮುಖಾಂತರ ಹೇಳ್ಕೊಳ್ತಾ.